ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಬದನೆಕಾಯಿ ಎಣ್ಗಾಯಿ ಪಲ್ಯ ತೋರ್ಸಕತ್ತೀನಿ. ಇದು ಒಂದು ಪಲ್ಯ ಇದ್ರೆ ಸಾಕು, ನಾವು ಅನ್ನ, ಚಪಾತಿ, ರೋಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಬಾಳಿಗೆ ಇಟ್ಕೊಂಡು ಒಂದು 2-3 ಚಮಚ ನಾನು ಟೀ ಚಮಚದಿಂದ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಈ ಥರ ಕಟ್ ಮಾಡಿರೋಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಒಂದು ತೊಗೋಬೇಕು. ಇದನ್ನು ನಾವು ಎಣ್ಣೆ ಒಳಗೆ ಹುರ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಚಲೋ ಹೊತ್ನಾಗಿ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಬದ್ನಿಕಾಯಿ ಎಣ್ಗಾಯಿ ಪಲ್ಯನ ಭಾಳ ಥರ ನಾವು ಮಾಡ್ಕೋಬೋದು. ಒಂದು ಥರ ನಾನು ಮೊದಲು ತೋರಿಸೀನಿ, ನೋಡಿಲ್ಲ ಅಂದ್ರೆ ನೋಡ್ಕೊಳ್ರಿ. ಈಗ ನೆಕ್ಸ್ಟ್ ಮತ್ತೊಂದು ಟೈಪ್ ನಾನು ತೋರ್ಸಕತ್ತಿರೋದು. ಈಗ ಬೆಳ್ಳುಳ್ಳಿನ ಒಂದು ಹಾಕ್ಕೊಂಡೇನಿ ನೋಡ್ರಿ. ಚಲೋ ಹೊತ್ನಾಗಿ ನಾವು ಇದನ್ನ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಾನೀಗ ಟಮಾಟಣ್ಣ ಹಾಕ್ಕೊಳಕತ್ತೀನಿ. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಆದಮೇಲೆ ಟಮಾಟಣ್ಣ ಹಾಕ್ಕೊಂಡೇನಿ. ಒಂದು ಟಮಾಟಣ್ಣ ತೊಗೊಂಡೀನಿ. ಈರುಳ್ಳಿನ ಒಂದು 3 ನಾನು ಮೀಡಿಯಮ್ ಗಾತ್ರದ ತೊಗೊಂಡಿದ್ದೆ. ಇದು ಕೊಬ್ಬರಿ, ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ಹಾಕ್ಲಿಲ್ಲಂಗ ಮಾಡಿರೋಂತಹ ಬದನೆಕಾಯಿ ಎಣ್ಗಾಯಿ ಪಲ್ಯ ಹಿಂದಿನ ವಿಡಿಯೋದಾಗ ಐತಿ, ನೋಡಿಲ್ಲ ಅನ್ನೋರು ನೋಡ್ರಿ.
ಈಗ ನಾನು ಕೊಬ್ಬರಿ ಹಾಕ್ಕೊಂಡು ಮಾಡ್ಕೊಳಕತ್ತೀನಿ. ನೋಡ್ಬೋದು, ಸ್ವಲ್ಪ ಕೊಬ್ಬರಿ, ಭಾಳ ಬೇಡ, ಸ್ವಲ್ಪ ಆದ್ರೆ ಸಾಕಾಗ್ತೈತಿ. ಇದನ್ನು ಚಲೋ ಹೊತ್ನಾಗಿ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ಇಷ್ಟಾದ್ರೆ ಸಾಕು. ಈಗ ಒಂದು ಪ್ಲೇಟಿಗೆ ನಾನು ಸ್ವಲ್ಪ ತಣ್ಣಗಾಗೋವರೆಗೂ ಹಂಗೆ ಇಟ್ಕೊಂಡು ಆಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡಿಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನ ಗ್ರೇವಿ ಜಾಸ್ತಿ ಇನ್ನೂ ಬೇಕು ಅಂತಂದ್ರೆ ಈರುಳ್ಳಿ ಪ್ರಮಾಣ, ಟಮಾಟನ ಪ್ರಮಾಣ ಜಾಸ್ತಿ ಹಾಕ್ಕೊಳ್ರಿ. ಈಗ ಇದೇ ಬಾಳ್ಗೆ ಈಗ ನಾನು ಎಣ್ಣೆ ಹಾಕ್ಕೊಂಡು ಮಸಾಲಾನ ಎಲ್ಲ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತಾ. ಈಗ ನೋಡಿರಿ, ನಾನು ಈಗ ಹುರಿದು ರೆಡಿ ಮಾಡಿ ಇಟ್ಕೊಂಡೀನಿ. ಇದು ಸ್ವಲ್ಪ ಆರಲಿ, ಭಾಳ ಬೇಡ, ಸ್ವಲ್ಪ ಆರಿದ್ರೆ ಸಾಕಾಗ್ತೈತಿ. ಈಗ ನಾನು ಇದಕ್ಕೆ ಶೇಂಗಾ ಪೌಡ್ರನ್ನ ಹಾಕೊಳಕತ್ತೀನಿ. ಶೇಂಗಾ ಪೌಡ್ರ್ ಇಲ್ಲ ಅಂತಂದ್ರೆ ಶೇಂಗಾ ಕಾಳನ್ನ ಹುರಿದು ಇದ್ರೊಳಗನ ಹಾಕ್ಕೋಬೋದು. ಶೇಂಗಾ ಪೌಡ್ರ್ ಹಾಕೋದ್ರಿಂದ ಆ ಪಲ್ಯಕ್ಕೆ ರುಚಿ ಭಾಳ ಮಸ್ತ್ ಬರ್ತೈತಿ ಮತ್ತು ಗ್ರೇವಿನೂ ಚೆನ್ನಾಗಿ ಆಗ್ತೈತಿ, ತಿಕ್ನೆಸ್ ಕೊಡುತ್ತಂತಲೇ ಹೇಳ್ಬೋದು. ಈಗ ನಾನು ಮಿಕ್ಸರ್ ಜಾರಿಗೆ ಇದನ್ನು ಫ್ರೈ ಮಾಡಿದಂತಹ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟಮಾಟಣ್ಣು ಇವನ್ನೆಲ್ಲ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಈಗ ಹುಣಸೆ ಹಣ್ಣಿನ ರಸನ ನಾನು ಈಗ ನೆನೆಹಾಕಿಟ್ಟಿದ್ದೆ ಹುಣಸೆ ಹಣ್ಣನ್ನ. ಇದಕ್ಕೆ ಹುಣಸೆ ಹಣ್ಣು ಹಾಕಲೇಬೇಕು, ಅಂದ್ರೆ ಮಸ್ತ್ ಆಗ್ತೈತಿ ಪಲ್ಯ. ಈಗ ಹುಣಸೆ ಹಣ್ಣು ಸ್ವಲ್ಪ ನಿಂಬೆ ಗಾತ್ರದಷ್ಟು ತೊಗೊಂಡಿದ್ನಿ, ಇಷ್ಟು ರಸನ ಹಾಕೊಳಕತ್ತೀನಿ.
ಈಗ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕಿದನ್ನ. ಈಗ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಬಾಳ್ಗೆ ಇಟ್ಕೊಂಡಿನಿ. ಬಾಳ್ಗೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ ಅಂತ. ಅದಕ್ಕಿಂತ ಮುಂಚೆ ನೋಡಿರಿ, ಈಗ ನಾನು ಬದನೆಕಾಯಿನ ತೊಗೊಂಡೀನಿ ನೋಡಿರಿ. ಇದನ್ನು ಈ ಥರ 4 ಭಾಗ ಮಾಡಿಕೊಂಡು ಒಳಗಡೆ ನೋಡಿರಿ ಈ ಥರ ಹುಳಗಳ ಇದ್ರೆ ಇದನ್ನು ಈ ಥರ ಮಾಡೋದ್ರಿಂದ ನಮ್ಗೆ ಗೊತ್ತಾಗ್ತೈತಿ ನೋಡಿರಿ. ಈ ಥರ ಕಟ್ ಮಾಡ್ಕೋಬೇಕು, ಎಲ್ಲನೂ ಕಟ್ ಮಾಡ್ಕೋಬೇಕು ಇದೇ ಥರನ. ಎಲ್ಲನೂ ಕಟ್ ಮಾಡ್ಕೊಂಡಾಯ್ತು. ಬಾಳ್ಗೆಗೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದ ಆ ಬದನೆಕಾಯಿನ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಬೇಯಿಸ್ಕೋಬೇಕಿದ್ನ. ಯಾಕಂತಂದ್ರೆ ಮೊದಲು ನೀವು ಡೈರೆಕ್ಟಾಗಿ ಹಾಕ್ಕೊಂಡ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಮೆತ್ತಗೆ ಆಗೋದಿಲ್ಲ. ಅದ್ರ ಸಂಬಂಧ ಮತ್ತು ರುಚಿನೂ ಈ ಥರ ಮಾಡೋದ್ರಿಂದ ರುಚಿನೂ ಭಾಳ ಮಸ್ತ್ ಆಗ್ತೈತಿ ಅಂತಲೇ ಹೇಳ್ಬೋದು. ಎಣ್ಣೆ ಒಳಗೆ ಇದನ್ನು ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ ಕಲರ್ ಚೇಂಜ್ ಆಕ್ಕೊಂತ ಬಂದೈತಿ, ಕೆಂಪು ಕೆಂಪಗೆ ಈ ಥರ ಕಲರ್ ಚೇಂಜ್ ಆಗುತ್ತಾ ರುಚಿನೂ ಚೆನ್ನಾಗಿ ಬರ್ತೈತಿ ಈ ಥರ ಮಾಡೋದ್ರಿಂದ. ಮತ್ತು ಮೆತ್ತಗೂ ಕೂಡ ಆಗ್ತಾವು ಬದನೆಕಾಯಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಆ ವಿಡಿಯೋಸು ನಿಮಗೆ ಬಂದು ತಲುಪ್ತಾವು, ನೀವು ನೋಡ್ಬೋದು. ಈಗ ನೋಡಿರಿ ಕಲರ್ ಎಲ್ಲ ಚೇಂಜ್ ಆಗಿ ಮೆತ್ತಗಾಗ್ಯಾವು. ಇದನ್ನು ನಾನು ಒಂದು ಪ್ಲೇಟಿಗೆ ತೆಗೆದು ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ಮಸಾಲಾನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೇನಿಲ್ಲ, ಈಗ ಒಗ್ಗರಣೆ ಕೊಡೋಣ ಅಂತ ಇದು ಬಾಳ್ಗೆ ಒಳಗೆ. ಬೇರೆ ಬೇರೆ ರೆಸಿಪೀಸ್ ಕೂಡ ನಾನು ಮಾಡಿ ತೋರಿಸೀನಿ ನೋಡಿರಿ. ನೋಡಿರಿ ಈಗ ಬದನೆಕಾಯಿ ಕಲರ್ ಎಲ್ಲ ಚೇಂಜ್ ಆಗಿ ಮೆತ್ತಗಾಗ್ಯಾವು. ಈಗ ಇದು ಎಣ್ಣೆ ಒಳಗೆ ನಾನು ಖಾರದ ಪೌಡ್ರನ್ನ ಹಾಕ್ಕೊತೀನಿ. ಖಾರಕ್ಕೆ ತಕ್ಕಂಗೆ ನೀವು ಖಾರದ ಪೌಡ್ರ್ ಹಾಕ್ಕೋಬೋದು. ಖಾರದ ಪೌಡ್ರ್ ಬೇಡ ಅಂದ್ರೆ ಹಸಿ ಖಾರ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಅರ್ಶಿಣದ ಪೌಡ್ರು ಮತ್ತು ಖಾರದ ಪೌಡ್ರು ಹಾಕ್ಕೊಂಡಿನಿ. ಆಮೇಲೆ ಮಸಾಲ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಮಸಾಲಾನ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಸ್ವಲ್ಪ ಮಿಕ್ಸರ್ ಜಾರಿಗೆ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಳೋಣಂತ.
ಗ್ರೇವಿ ಜಾಸ್ತಿ ಬೇಕಂತಂದ್ರೆ ನೀವು ಈರುಳ್ಳಿ, ಟಮಾಟಣ್ಣು, ಕೊಬ್ಬರಿ ಈ ಪ್ರಮಾಣವನ್ನು ಜಾಸ್ತಿ ಮಾಡಿಕೊಳ್ರಿ, ಅಂದ್ರೆ ಗ್ರೇವಿ ಭಾಳಷ್ಟು ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿರಿ, ನೀರು ಹಾಕ್ಕೊಳಕತ್ತೀನಿ. ಭಾಳನೂ ನೀರು ಹಾಕ್ಕೋಬೇಡ್ರಿ, ಮೀಡಿಯಮ್ಮಾಗಿ ನೀರನ್ನ ಆ್ಯಡ್ ಮಾಡಿಕೊಳ್ರಿ. ಮತ್ತು ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಧನಿಯಾ ಪೌಡ್ರು, ಗರಂ ಮಸಾಲ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಹುಣಸೆ ಹಣ್ಣಿನ ರಸ ನಾನು ಮಿಕ್ಸರ್ ಮಾಡುವಾಗನ ನಾನು ಹಾಕಿದ್ದೆ. ಈಗ ನೀರು ಇನ್ನೊಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಹುಣಸೆ ಹಣ್ಣು ಹಾಕಿಂದ ನಾವು ಬೆಲ್ಲ ಹಾಕಲೇಬೇಕು. ಬೆಲ್ಲ ಕೂಡ ನಾನು ಈಗ ಆ್ಯಡ್ ಮಾಡ್ತೀನಿ. ಬೆಲ್ಲ ಸ್ವಲ್ಪ ಹಾಕ್ಕೋಬೇಕಾಗುತ್ತಾ. ಇದು ಖಾರ, ಹುಳಿ, ಉಪ್ಪು, ಸ್ವೀಟು ಭಾಳ ಮಸ್ತ್ ಇರ್ತದೆ ಅಂತಲೇ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ಮತ್ತು ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಧನಿಯಾ ಇದ್ರೊಳಗೆ ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಂಡೀನಿ. ಗರಂ ಮಸಾಲ ಒಳಗೆ ನಾವು ಧನಿಯಾ ಹಾಕಿ ಮಾಡಿರೋದ್ರಿಂದ, ನಾನು ಮನೆಯಲ್ಲೇ ಮಾಡಿದಂತಹ ಮಸಾಲ ಇರೋದ್ರಿಂದ ಬರೀ ಗರಂ ಮಸಾಲನ ಹಾಕ್ಕೊಂಡೀನಿ. ಇದನ್ನು ನಾವು ಬಿಸಿ ಬಿಸಿ ಅನ್ನ ತುಪ್ಪದ ಜೋಡಿ ಸೈಡ್ ಇಟ್ಕೊಂಡು ತಿನ್ಬೋದು. ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ಯಾವುದೇ ರೊಟ್ಟಿಗೂ ಸಖತ್ತಾಗಿರ್ತೈತಿ. ಮತ್ತು ಕಟಗ್ ರೊಟ್ಟಿ ಅದು ಕೂಡ ತುಂಬ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು. ಈ ಪಲ್ಯ ಗ್ರೇವಿನ ಮತ್ತು ಬದನೆಕಾಯಿನ ಹಚ್ಕೊಂಡು ತಿಂತಾಯಿದ್ರೆ ಏನು ಹೇಳ್ತೀರಿ ಅದ್ರ ರುಚಿ. ಇದು ಕುದಿಯುವಾಗ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡೆ ನಾನು. ನೋಡಿರಿ, ಈ ಥರ ಕುದಿಯುವಾಗ ನಾವು ಈಗ ಎಣ್ಣೆ ಒಳಗೆ ಫ್ರೈ ಮಾಡಿರ್ತೀವಲ್ಲ ಆ ಬದ್ನೆಕಾಯಿನ ಇದ್ರೊಳಗನೆ ಹಾಕ್ಕೊಂಡು ಒಂದು 10-15 ನಿಮಿಷ ನಾವು ಬೇಯಿಸ್ಕೊಂಡ್ವಿ ಅಂದ್ರೆ ಮೆತ್ತಗಾಗೋವರೆಗೂ, ಬದ್ನೆಕಾಯಿ ಮೆತ್ತಗಾಗಿರಬೇಕು ಅಂದರೆ ಚೆನ್ನಾಗಿರ್ತೈತಿ. ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ರಿ ಅಂದ್ರೆ ಇದು ಪಲ್ಯ ರೆಡಿ ಆಗ್ತೈತಿ. ಇಷ್ಟ ಸಿಂಪಲಾಗಿ ನಾವು ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ನಾನು ಹಾಕ್ಕೊಂಡೀನಿ ಮತ್ತು ಲಾಸ್ಟಲ್ಲಿ ಕೂಡ ಮತ್ತೆ ಹಾಕ್ಕೋಬೇಕು. ಈಗ ನಾನು ಪ್ಲೇಟ್ ಮುಚ್ಚಿ ಒಂದು 10-15 ನಿಮಿಷ ಬೇಯಿಸ್ಕೊತೀನಿ ಇದನ್ನ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಕುದಿಯಾಕತ್ತೈತಿ. ಇನ್ನೊಂದು ಸ್ವಲ್ಪ ಆಗಲಿ ಅಂತ ಹೇಳಿ ಮತ್ತೆ ನಾನು ಪ್ಲೇಟ್ ಮುಚ್ಚಿ ಬೇಯಾಕಿಟ್ಟೀನಿ. ಕೊತ್ತಂಬರಿ ಸೊಪ್ಪು ನಾವು ಎಷ್ಟು ಹಾಕ್ಕೊತೀವಿ ಅಷ್ಟು ಟೇಸ್ಟು ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಕರಿಬೇವು ಕೊತ್ತಂಬರಿ ಎಲ್ಲನೂ ಹಾಕ್ಕೊಂಡೀನಿ. ನೋಡಿರಿ ಎಷ್ಟು ಮಸ್ತಾಗಿ ಕುದಿಯಾಕತ್ತೈತಿ, ಭಾಳ ಮಸ್ತಾಗಿ ಕುದಿಯಾಕತ್ತೈತಿ. ಇದು ಮೆತ್ತಗಾಗಿರಬೇಕು ಇವು. ನೋಡಿರಿ ಮೆತ್ತಗಾಗೈತಿ. ಇಷ್ಟಾದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಳೋಣಂತ. ಇನ್ನೊಂದು 5 ನಿಮಿಷನೂ ಇಟ್ಟರು ಇನ್ನೂ ಚೆನ್ನಾಗಿ ಮೆತ್ತಗಾಗ್ತೈತಿ. ತಿನ್ನುವಾಗ ಮೆತ್ತಗಿದ್ರೂ ಭಾಳ ಮಸ್ತ್ ಇರುತ್ತೆ ಇದು.
ಈಗ ನೋಡ್ರಿ, ಒಂದು 10 ನಿಮಿಷ ಬಿಟ್ಟು ನಾನು ತೆಗಿಯಾಕತ್ತೀನಿ. ಎಷ್ಟು ಮಸ್ತ್ ಕಾಣಕತ್ತೈತಿ, ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಒಂದು ಸಾರಿ ಈ ಥರ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ, ತುಂಬ ಚೆನ್ನಾಗಾಗೈತಿ ಅಂತಲೇ ಹೇಳ್ಬೋದು. ಗ್ಯಾಸ್ ಆಫ್ ಮಾಡ್ಕೊತೀನಿ. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಬಿಡಬೇಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಉತ್ತರ ಕರ್ನಾಟಕದ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ರೆಡಿ ಆಯ್ತು. ಬಿಸಿ ಬಿಸಿದ ತಿನ್ನಿರಿ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಎಣ್ಣೆಗಾಯಿ ಪಲ್ಯ ಹಚ್ಕೊಂಡು ತಿಂದು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಟ್ರೈ ಮಾಡಿ ಕಮೆಂಟ್ ಒಳಗೆ ತಿಳಿಸ್ರಿ. ನಮಸ್ಕಾರ.